ಎಲ್ಲಿದ್ಯಾ ನೀನ್ ನಕುಲ್? ಆಗಿಂದ ನಿನಗೆ ಮೆಸೇಜ್ ಮಾಡ್ತಿದ್ದೀನಿ, ಫೋನ್ ಮಾಡ್ತಿದ್ದೀನಿ, ವಾಪಸ್ ಮಾಡೋದೇ ಇಲ್ಲ ಅಂತಿದ್ಯಲ್ಲ, ಎಲ್ಲಿದ್ಯಾ ನೀನು? ಜೊತೆಗೆ ಗುರುಮಾತೆ ಎಲ್ಲಿದ್ದಾರೆ? ಗುರುಕುಲದಲ್ಲಿ ಯಾರೂ ಇಲ್ಲ, ಇಲ್ಲಿರೋ ಸಾಮಾನನ್ನೆಲ್ಲ ಯಾರು ಎತ್ಕೊಂಡು ಹೋಗ್ತಿದ್ದಾರೆ? ನೀವೆಲ್ಲರೂ ಎಲ್ಲಿದ್ದೀರಾ ಈಗ? ಏನು? ನೀನ್ ಹೀಗ್ ಮಾಡಕ್ ಹೇಗ್ ಸಾಧ್ಯ ನಕುಲ್? ನೀನು ಗುರುಮಾತೆಗೆ ಹೀಗ್ ಮಾಡಕ್ ಸಾಧ್ಯ ಇಲ್ಲ. ಇದು ತಪ್ಪು, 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 ತುಂಬಾ ದೊಡ್ಡ ತಪ್ಪು. ನೀನ್ ಮಾಡಿದ್ದು ಸರಿ ಇಲ್ಲ ನಕುಲ್. ನೀನ್ ಅವರ ಮಗ ಇದ್ದ ಹಾಗೆ ಅವ್ರನ್ನೇ ಅಮ್ಮ ಅಂತ ಕರೀತಿದ್ದೆ. ಅವ್ರಿಗೆ ಹೀಗ್ ಮಾಡಕ್ ಸಾಧ್ಯ ಇಲ್ಲ ನಕುಲ್. ಅವ್ರಿಗೆ ಮೋಸ ಮಾಡಕ್ ಹೇಗ್ ಸಾಧ್ಯ ನೀನು? ನಾನ್ ಇದ್ರಲ್ಲಿ ಪಾರ್ಟ್ನರ್ ಆಗ್ಬೇಕು ಅಂತ ಕೇಳ್ತಿದ್ಯಲ್ಲ, ಎಷ್ಟು ಧೈರ್ಯ ನಿನ್ಗೆ? ಖಂಡಿತ ಇಲ್ಲ ನಕುಲ್, ನೀನು.